ಆ ಕ್ಷೇತ್ರಕ್ಕೆ ಸಂಬಂಧಪಡ್ತಕ್ಕಂಥದ್ದು ಕೆಲವೊಂದು ಅದಕ್ಕೆ ಸಂಬಂಧಪಡ್ತಕ್ಕಂಥ ಸದಸ್ಯರು ಇರ್ತಾರಲ್ಲ, ಅವರುಗಳ ಬದಲಾವಣೆ ನಾವು ದೊಡ್ಡ ಮಟ್ಟದಲ್ಲಿ ಹೇಳಕ್ ಬರಲ್ಲ ಆ ಪ್ರಾಂತ್ಯಕ್ಕೆ. ದೇಶಕ್ಕೆ ಸಂಬಂಧಪಡುವಾಗೆ ನಾವು ಮಾತಾಡೋಣ ಅಂತಂದ್ರೆ ಈ ವರ್ಷ ಬಿಸಿಲು ಜಾಸ್ತಿ ಇರುತ್ತೆ ತುಂಬ. ಅಂತಂದ್ರೆ ನೀವು ಬರೆದಿಟ್ಕೊಳ್ಳಿ, 45 ಡಿಗ್ರಿಯಿಂದ ಹಿಡಿದು 50 ಡಿಗ್ರಿ ತನಕ ಟಚ್ ಮಾಡುತ್ತೆ, ಅಷ್ಟು ತಾಪಮಾನ ಏರಿಕೆ ಇರುತ್ತೆ. ಆಮೇಲೆ ಈ ಜಗತ್ತಿನಲ್ಲಿ ಸ್ವಲ್ಪ ಯುದ್ಧಗಳು ಪ್ರಿಪೇರ್ ಮಾಡಿಕೊಂಡು ತಯಾರಿ ಮಾಡಿಕೊಂಡು ಸ್ವಲ್ಪ ದೊಡ್ಡ ಮಟ್ಟದ ತೊಂದರೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಿಗಿರುತ್ತವೆ. ಇನ್ನು ಈ ವರ್ಷ ಗ್ರಹಣಗಳು ಇಲ್ಲದೆ ಇರತಕ್ಕಂಥ ವರ್ಷ ಅಂದರೆ ಈ ವರ್ಷ ಗ್ರಹಣಗಳೇ ಇಲ್ಲ. ಈ ವರ್ಷದಲ್ಲಿ ಗ್ರಹಣಗಳು ಇಲ್ಲ, ಇದ್ದರೂ ನಮ್ಮ ಭಾರತ ದೇಶಕ್ಕೆ ಅಪ್ಲೈ ಆಗಲ್ಲ, ಗೋಚರ ಇಲ್ಲ.
ಅಂದ್ರೆ 12 ತಿಂಗಳಲ್ಲಿ ಒಂದು ಗ್ರಹಣನೂ ಬರಲ್ಲ, ಗೋಚಾರ.
ಅದಕ್ಕಾಗಿ ಗ್ರಹಣಗಳು ಇಲ್ಲ, ಗ್ರಹಣ ಆಚರಣೆಯೂ ಇಲ್ಲ. ಅದಕ್ಕಾಗಿ ಈ ವರ್ಷದಲ್ಲಿ ಏನು ಅಂತಂದರೆ, ನೀವೇನಾದರೂ ನಾನು ಎಲ್ಲಿಗೆ ಬರಬೇಕು, ನಿಮಗೆ ವಿಷಯವನ್ನು ಮುಟ್ಟಿಸ್ಬೇಕು ಅಂತಂದರೆ, ಒಂದು ರೀತಿಯ ಈ ಪರ್ಮನೆಂಟ್ ಸೊಲ್ಯೂಷನ್ ಅಂತ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದರೆ ಬಂಗಾರ ಮತ್ತೂ ಬೆಳೆಯುತ್ತೆ, ಅಂದರೆ ಅದರ ಬೆಲೆ ಇನ್ನೂ ಜಾಸ್ತಿ ಆಗುತ್ತೆ. 2026ರಲ್ಲಿ ಬಹುಶಃ ನೀವೇನಾದರೂ ಹೂಡಿಕೆ ಮಾಡ್ತೀನಿ ಅಂತಂದರೆ ಬಂಗಾರದ ಮೇಲೆ ಫಸ್ಟ್ ಪ್ರಿಫರೆನ್ಸ್, ಬಂಗಾರದ ಮೇಲೆ ಹೂಡಿಕೆ ಮಾಡಿಕೊಳ್ಳಿ, ತಕ್ಷಣ ನಿಮ್ಮ ಕಷ್ಟ ಕಾಲಕ್ಕೆ ಆಗುವಂಥದ್ದು. ಆಮೇಲೆ ಸಾಧ್ಯ ಆದಷ್ಟು ಸ್ವಲ್ಪ ಹೆಚ್ಚಿಗೆ ಹಣಕಾಸಿನ ವಿಚಾರ ಬಹಳ ತೊಂದರೆ ಕಾಡುವಂಥ ವರ್ಷ ಕೂಡ ಇರುತ್ತೆ. ಅದರ ಜೊತೆಗೆ ಗೊತ್ತಿಲ್ಲ, ಈ 2003-4 ಬಂದಿರತಕ್ಕ ಸುನಾಮಿಗಳು ಅಪ್ಪಳಿಸೋ ಸಾಧ್ಯತೆ ಕೂಡ ಈ ವರ್ಷ ಇರುತ್ತೆ. ಕ್ಷಾಮರ ಡಾಮರ ಅಗ್ನಿ ಭಯ ಭೀತಿಗಳು ಈ ವರ್ಷ ಇರುತ್ತವೆ. ರಾಜಕೀಯದಲ್ಲಿ ಕೇಂದ್ರ ಸರ್ಕಾರ ಸ್ವಲ್ಪ ಬದಲಾವಣೆಗಳು ಕಾಣುವಂಥ ಸಾಧ್ಯತೆ ಇರುವಂಥದ್ದು. ಇನ್ನು ಯಾವಾಗ ಈ ಗ್ರಹಗಳ ಸ್ಥಿತಿಗೆ ಅನುಸಾರವಾಗಿ ಒಬ್ಬ ಉಚ್ಚ ಸ್ಥಾನದಲ್ಲಿರುವಂಥ ಪ್ಲೇಸ್ ಇನ್ನೊಬ್ಬರಿಗೆ ನೀಚ ಬರುತ್ತೆ, ಆವಾಗ ಕೆಳಗಿದ್ದವನು ಮೇಲೆ, ಮೇಲಿದ್ದವನು ಕೆಳಗೆ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಪ್ರೀತಿ ಬಂದು ಅದೆಲ್ಲ ಕೂಡ ನಾನು ಮುಂದುವರೆದ ಭಾಗದಲ್ಲಿ ನಿಮಗೆ ತಿಳಿಸ್ತಾ ಬರೋದೇ ಆದರೆ, ಈ ದೇಶಕ್ಕೆ ಯಾವಾಗ ಈ ಅತಿವೃಷ್ಟಿ ಅನಾವೃಷ್ಟಿ ಅಂತ, ಆಮೇಲೆ ನೀವು ಎರಡನೆಯದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತಂದರೆ ಸೈಟು, ಜಮೀನು, ಇದಕ್ಕೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಬಹುಶಃ ಅದು ನಿಮಗೆ ಮುಂದೆ ಉಪಯೋಗ ಬರುತ್ತೆ. ತಕ್ಷಣ ಉಪಯೋಗ ಬರಬೇಕು ಅಂತಂದರೆ ನೀವು ಈ ಬಿಟ್ ಕಾಯಿನ್ ಇದೆಯಲ್ಲ, ಇದಕ್ಕೆ ಫಿಸಿಕಲ್ ಕಾಯಿನ್ ಅಲ್ಲ ಅದು, ಅದಕ್ಕಾಗಿ ಬಿಟ್ ಕಾಯಿನ್ನು ಅದು ಇದು ಶೇರ್ ಇದೆಲ್ಲ ಪಕ್ಕಕ್ಕೆ ಬಿಟ್ಟು ಸಾಧ್ಯ ಆದಷ್ಟು ನೀವು ಬಂಗಾರದ ಆಭರಣದ ಮೇಲೆ, ಆ ಆಭರಣಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತಂದರೆ ಅದು ನಿಮಗೆ ಅಧಿಕಸ್ಯ ಅಧಿಕ ಲಾಭವನ್ನು ಮಾಡಿಕೊಡ್ತಕ್ಕಂತಹ ವರ್ಷ. ಯಾಕೆಂದರೆ ಈತ ನ್ಯಾಯವಾದಿ, ಜಡ್ಜ್ ಈತ. ಆ ಇನ್ಫಿನಿಟಿ ನಂಬರ್ ಏನಿದೆಯೋ ಒಂದು ರೀತಿಯ ದೃಢತೆಯನ್ನು ಕೊಡ್ತಕ್ಕಂತಹದ್ದು. ನಿಮ್ಮ ಸಂಕಲ್ಪ ಸಿದ್ಧಿಸಬೇಕಾದ್ರೆ ದೊಡ್ಡದಿದ್ದಾಗ ಅದಕ್ಕೆ ದೊಡ್ಡದೇ ಪರಿಶ್ರಮ ಕೇಳುತ್ತಲ್ಲ.
ಅದಕ್ಕಾಗಿ ಈ 26 ಅನ್ನುವುದು ಏನಿದೆಯೋ ಅಷ್ಟು ಸಂಖ್ಯೆಯನ್ನು ಹಿಡಿದು ನಾವು ಮಾತಾಡಲಿಕ್ಕೆ ಅಂತ ಹೊರಟ್ರೆ ಬಹುಶಃ ಈಗಿರ್ತಕ್ಕಂತಹ ಈ ಒಂದು ದಿನಗಳಲ್ಲಿ ನಾವೇನಾದರೂ ಲಗ್ನಗಳು ಅದು ಇದೆಲ್ಲ ಕೂಡ ನೋಡ್ತಾ ಹೋದರೆ ಈಗ ಯಾವ ಯಾವ ಮನೆಯಲ್ಲಿ ಯಾವ ಯಾವ ಗ್ರಹಗಳು ಎಲ್ಲಿ ತನಕ ಇರ್ತವೆ, ಈ ಒಂದು ತಿಂಗಳ ತನಕ ಅಪ್ಲೈ ಆಗತ್ತೆ ಈ ಜನವರಿ. ಅದಾದ ನಂತರ ಏನಾಗುತ್ತೆ, ನಮಗೆ ರವಿ ಮೂಮೆಂಟ್ ಕೊಡ್ತಾನೆ. ಆವಾಗ ಸಂಕ್ರಮಣಕ್ಕೆ ಹೋದಾಗ ಆವಾಗ ಪೂರ್ಣ ಪ್ರಮಾಣದಲ್ಲಿ ಭವಿಷ್ಯ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಈ ರಾಶಿಗಳಿಗೆ ಸಂಬಂಧಪಡ್ತಕ್ಕಂಥವರು ಇವರಿಗೂ ಬಹುಶಃ ನಿಮ್ಮದೆಲ್ಲಾದರೂ ವಿಹಾರ ಯಾತ್ರೆಗಳಿದ್ದರೆ, ವಿಹಾರ ಯಾತ್ರೆಗಳು ಈ ವರ್ಷ ಇತ್ತು ಅಂತಂದರೆ ಆ ವಿಹಾರ ಯಾತ್ರೆಗಳನ್ನು ಫಸ್ಟ್ ಕಡಿತ ಮಾಡಿಕೊಳ್ಳಿ, ಅಂದರೆ ವರ್ಜ್ಯ ಮಾಡಿಕೊಳ್ಳಿ, ಹೋಗುವುದು ಸಮಂಜಸವಲ್ಲ. ಈಗ ಪೆಹಲ್ಗಾಮ್ಗೆ ಹೋಗಿರ್ತಕ್ಕಂಥ ನಮ್ಮ ಕರ್ನಾಟಕದವರು ಎಷ್ಟೋ ಜನ ಇದ್ದರು, ನೀವೆಲ್ಲ ನೋಡಿದ್ರಿ, ನಮ್ಮ ಶಿವಮೊಗ್ಗದವರು. ಹಾಗೆ ನಿಮಗೆಲ್ಲಾದರೂ ಕೂಡ ವಿಹಾರ ಯಾತ್ರೆಗಳು ವಿಷಾದ ಯಾತ್ರೆಯಾದೀತು ಎಚ್ಚರ ಅಂತ ಹೇಳುತ್ತೆ ಈ ವರ್ಷ. ವಿಷಾದ ವಿಹಾರ ಅನ್ನೋದು ವಿಷಾದವಾಗಿ ಮಾರ್ಪಡುವ ಸಾಧ್ಯತೆ ಇರುತ್ತೆ ಈ ವರ್ಷ ಅನ್ನೋದು ಕೂಡ ಇರುತ್ತೆ. ಇನ್ನು ಇರ್ತಕ್ಕಂತಹದ್ದು ಧನುಸ್ಸು ರಾಶಿನಲ್ಲಿ ಈ ತಿಂಗಳಲ್ಲಿ ಯಾರ್ಯಾರು ಇರ್ತಾರೆ, ಯಾರ್ಯಾರ್ತಾರಮ್ಮ ನೀವು ಹಾಕಿರೋ ಚಾರ್ಟ್ ಪ್ರಕಾರ?
ಹೌದು ಗುರುಗಳೇ. ಶುಕ್ರ ಗ್ರಹ, ಬುಧ, ರವಿ.
ಶುಕ್ರ, ಬುಧ, ರವಿ, ಇವರು ಏನಿರುತ್ತಾರೋ ಇದರ ಪ್ರಕಾರ ನಾವು 5 ಗಂಟೆ 5 ನಿಮಿಷ ಅಲ್ಲ, 5 ಗಂಟೆ 55 ನಿಮಿಷ ಹಾಕಿದ್ರೆ ವೃಶ್ಚಿಕ ಲಗ್ನ ಸಿಗುತ್ತೆ.
5 ಗಂಟೆ 50 ನಿಮಿಷ.
ಲಗ್ನಾತ್ ದ್ವಿತೀಯ ಸ್ಥಾನದಲ್ಲಿ ಇವರಿದ್ದಾರೆ. ಏನು ಇವರಿದ್ದಾಗ ನಿಮಗೆ ಈ ವೃಶ್ಚಿಕ ರಾಶಿಯವರಿಗೆ ಏನು ತೋರಿಸುತ್ತೆ? ಧನಸ್ಥಾನದಲ್ಲಿ ಯಾರಿರ್ತಕ್ಕಂಥದ್ದು? ರವಿ ಇದಾನ, ಶುಕ್ರ ಇದಾನ. ಬಹಳ ಮುಖ್ಯವಾಗಿ ಈ ರವಿ ಶುಕ್ರರೇ ಮಾತಾಡೋಣ. ಈ ರವಿ ಶುಕ್ರರು ಇಲ್ಲಿ ಇದ್ದಾಗ ನೋಡಿ, ಯಾರಾದ್ರೂ ನಿಮ್ಗೆ ಹೇಳಿರ್ತಾರೆ ಈ ರವಿ ಮತ್ತು ಶುಕ್ರರ ಸಂಧಿಕಾಲ ಬಹಳ ಕೆಟ್ಟದ್ದು ಅಂತ. ಇಲ್ಲಿ 50-50 ನಿಮಗೆ. ಯಾಕಂದ್ರೆ ಅಲ್ಲಿ ಆ ಎರಡು ನಕ್ಷತ್ರಕ್ಕೆ ಸಂಬಂಧಪಡ್ತಕ್ಕಂಥದ್ದು, ಅಲ್ಲಿ ಉತ್ತರಾಷಾಢ ಇದೆ, ಪೂರ್ವಾಷಾಢ ಇದೆ. ಆ ಪೂರ್ವಾಷಾಢಕ್ಕೆ ಎಷ್ಟೊಂದು ವಿಭಿನ್ನ ಇಲ್ಲಿದೆ ಅಂತಂದ್ರೆ ನಿಧಾನಕ್ಕೆ ನಾವು ಅರ್ಥ ಮಾಡ್ಕೊ, ಬರೀ ಅಲ್ಲಿರೋ ರಾಶಿಗಳ ಮಾತಾಡಿ ಹೊರಡೋ ಹಾಗಿಲ್ಲ. ಅಲ್ಲಿರ್ತಕ್ಕಂಥ ಪೂರ್ವಾಷಾಢ ನಕ್ಷತ್ರಕ್ಕೆ ಶುಕ್ರನು, ಉತ್ತರಾಷಾಢಕ್ಕೆ ರವಿಯು ಅಲ್ಲಿರೋದರಿಂದ ಬಹುಶಃ ಕಾಂಬಿನೇಷನ್ ಅದ್ಭುತ. ಅಂದರೆ ತಂದೆಯನ್ನು ನೀವು ಗೌರವಿಸುವಂಥದ್ದು, ತಂದೆಯನ್ನು ಪೂರ್ಣ ಪ್ರಮಾಣದಲ್ಲಿ ನೀವು ನೋಡಿಕೊಳ್ಳುವಂಥದ್ದು, ತಂದೆಯ ಮಾತಿಗೆ ಧಕ್ಕೆ ತರಬಾರದು, ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿಕೊಳ್ತಕ್ಕಂಥದ್ದು. ದೂರ ಪ್ರಯಾಣವನ್ನು ಈ ತಿಂಗಳು ನೀವು ವರ್ಜ್ಯ ಮಾಡಿಕೊಳ್ಳೋ. ಎಲ್ಲೋ ನೀವು ಮನೆ ದೇವರಿಗೆ ಮತ್ತೊಂದು ಹೋಗ್ತೀನಿ ಅಂತಂದರೆ ಹೋಗುವಂಥದ್ದು ಪರವಾಗಿಲ್ಲ, ಬೇರೆ ಅನಾವಶ್ಯಕವಾಗಿ ತಿರುಗಾಟ ಸಲ್ಲದು ಅಂತ ಹೇಳ್ತಾನೆ. ಎಲ್ಲಿಂದ ಎಲ್ಲಿಗೆ ತೆಗೆದುಕೊಂಡು ಮಾತಾಡ್ತಾನೆ? ಇಲ್ಲಿರ್ತಕ್ಕಂತಹ ಲಗ್ನದಿಂದ ಹಿಡಿದು, ಲಗ್ನಕ್ಕೆ ನಾನು ಮಾತಾಡ್ತಾ ಇದ್ದೆ, ಲಗ್ನಕ್ಕೆ ಎರಡನೇ ಮನೆಯಲ್ಲಿ ವೃಶ್ಚಿಕ ರಾಶಿಗೆ ಅಪ್ಲೈ ಆಗುವಂಥದ್ದು ಪ್ರೀತಿಯ ಬಂಧುಗಳೇ. ಆ ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿಗೆ ನಾನು ಮೇಷದಿಂದ ಬರಬೇಕಾಗಿದ್ದೇನೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಇಲ್ಲಿ ಹೇಳಿ ಮುಂದಕ್ಕೆ ಹೋಗ್ತೀನಿ ನಾನು. ಆಮೇಲೆ ನಿಮಗೊಂದು ಚಾರ್ಟ್ ಕೊಡ್ತೇನೆ.
ಎಲ್ಲವೂ ಕೂಡ ಗ್ರಹಗಳೆಲ್ಲವೂ ಆ ಬ್ರಹ್ಮಾಂಡ ನಾಯಕನಾಗಿರ್ತ ಮಹಾವಿಷ್ಣುನ ಅಧೀನ ಅಂತ ನಾನೇನು ಹೇಳ್ತಾ ಇದ್ದೀನೋ, ಈ ವೃಶ್ಚಿಕ ಲಗ್ನಕ್ಕೆ ಇಷ್ಟೆಲ್ಲ ಇದ್ದಾಗ ಏನು ನಡೀಬಹುದು ಅಂತಂದರೆ ನಿಮಗೆ ಒಳ್ಳೆಯದು ನಡೆಯಬಹುದು, ಕೆಟ್ಟದ್ದು ನಡೆಯಬಹುದು, ಹೆಣ್ಣಿಂದ ನಿಮಗೆ ಹೊನ್ನು ಬರಬಹುದು, ಹೆಣ್ಣಿಂದ ನಿಮಗೆ ತೊಂದರೆ ಕೂಡ ಆಗಬಹುದು ಅಂತ ಹೇಳ್ತಾನೆ. ತಂದೆಯ ಜೊತೆಗೆ ವ್ಯಾಜ್ಯಗಳಾಗುವ ಸಾಧ್ಯತೆ ಆಗಬಾರದು ಅಂತ ಹೇಳ್ತಾನೆ. ಪೂರ್ಣವಾಗಿ ಎಲ್ಲ ರಾಶಿಗಳಿಗೂ ಅಪ್ಲೈ ಆಗ್ತಕ್ಕಂಥದ್ದು ಪರ್ಸೆಂಟೇಜ್, ಪೂರ್ಣ ಪ್ರಮಾಣ ಅಲ್ಲ. ಇನ್ನು ನಾನು ಈ ಲಗ್ನ ಅಂತ ಹಾಕ್ಕೊಂಡಾಗ ಈಗ ಬರ್ತೀನಿ ಮೇಷರಾಶಿಯಿಂದ. ಮೇಷರಾಶಿಗೆ ಎಷ್ಟನೇ ಮನೆ ಇದು?
ಮೇಷ ವೃಷಭ ಮಿಥುನ ಒಂದು.
ನೀವು ಕೌಂಟ್ ಮಾಡ್ತಾ ಬಂದಾಗ ನೀವೇ ನಿಧಾನಕ್ಕೆ ಹೋಗಿ, ನಾನು ಚಾರ್ಟ್ ಪ್ರಕಾರ ಕೊಟ್ಟಿರ್ತೀನಿ ನಿಮಗೆ, ಅದರ ಪ್ರಕಾರ ಹೋದಾಗ ನಿಮಗೆ 9 ಬಂತು.
9.
ಅಂದರೆ ಭಾಗ್ಯದಲ್ಲಿ ಇವರಿದ್ದಾರೆ. ಭಾಗ್ಯದಲ್ಲಿ ಶುಕ್ರ ಇದ್ದರೆ ಒಂದು ನೂತನವಾಗಿರ್ತಕ್ಕಂತಹದ್ದು ಕಾರನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ಇವರು ಮಾಡೇ ಮಾಡ್ತಾರೆ. ಏನಾದರೂ ಈ ಹಿಂದೆ ಏನಾದರೂ ಮನೆ ಆ ಥರದ ಕಟ್ಟಿದ್ರೆ ಗೃಹ ಪ್ರವೇಶ, ಮತ್ತೊಂದು ಸಡಗರ ಸಂಭ್ರಮ, ಆಮೇಲೆ ಈ ಅತ್ತೆ ಮನೆ ಕಡೆಯಿಂದ ಒಂದಷ್ಟು ಹಣ ಬರುವಂಥದ್ದು ಯಾರಿಗೆ? ಮೇಷರಾಶಿ. ಇವೆಲ್ಲ ತೋರಿಸ್ತಿದ್ದಾವೆ. ನಾನು ವರ್ಷ ಭವಿಷ್ಯ ಹೇಳ್ತಾ ಇಲ್ಲ ಪ್ರೀತಿ ಬಂಧುಗಳೇ, ನಾನು ಈ ಮೊದಲೇ ಹೇಳಿದ್ದೀನಿ ಹೇಳೋದಿಲ್ಲ ಅಂತ.
ಖಂಡಿತ.
ಆದರೆ ನಿಮಗೆ ಆ ಚಾರ್ಟ್ ಪ್ರಕಾರ ಇವತ್ತು ಹಾಕಿದ್ದಕ್ಕೆ 1ನೇ ತಾರೀಕು 1ನೇ ತಿಂಗಳ 2026ಕ್ಕೆ ಸ್ವಲ್ಪ ಮಾತ್ರವಾಗಿ ಒಂದು ಸ್ಪೂನ್ ಜೇನುತುಪ್ಪ ಹುಣ್ಣಬಡಿಸಿದಷ್ಟು ಇರುತ್ತೋ ಅಷ್ಟು ಮಾತ್ರ ಹೇಳ್ತಿದ್ದೇನೆ. ಹಾಗಾಗಿ ಇವರು ಇನ್ನು ಅಲ್ಲಿ ರವಿ ಇರೋದ್ರಿಂದ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಇವರನ್ನು ಗೌರವ ಆದರಗಳಿಂದ ನೋಡುವಂಥದ್ದು. ಇನ್ನು ಅಲ್ಲಿಂದ ಎರಡನೇದು ವೃಷಭ ರಾಶಿ. ವೃಷಭ ರಾಶಿಯವರೆಗೆ 8ನೇ ಮನೆಯಲ್ಲಿ ಇವರಿರುವಂಥದ್ದು. ಶುಕ್ರ ಮತ್ತು ರವಿ ಇವರು ಏನಿರ್ತಾರೋ ಇವರು ಇದ್ದಾಗ ನಡೀತಕ್ಕಂತಹದ್ದು 8ನೇ ಮನೆಯಲ್ಲಿ ಸ್ವಲ್ಪ ಆಘಾತ ಅಪಘಾತಗಳು ನಡೆಯುವಂಥದ್ದು. 8ನೇ ಇವರಿದ್ದಾಗ ನಮ್ಮ ಹಿರಿಯರು ಕಿರಿಯರು ಅಂತ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ನಮ್ಮ ಅಕ್ಕ ಅಥವಾ ತಂಗಿ ಅಥವಾ ಅಪ್ಪ ಅಮ್ಮ ಇವರು. ಆ ನಂತರ ಸ್ವಲ್ಪ ವಾಹನದಲ್ಲಿ ಎಚ್ಚರಿಕೆ ಅಂತ ಹೇಳಿದ್ರೆ ಅದೆಲ್ಲಂತೂ ನಿಮಗೆ ಸಾಮಾನ್ಯ ಗೊತ್ತಿರುತ್ತೆ. 8ನೇ ಮನೆಯಲ್ಲಿ ಇನ್ನು ಕುಜನ ಬಂದಾಗಲೂ ಕೂಡ ಬಹುಶಃ ನಮಗದು ಕಾಣಿಸ್ತಿರ್ತವೆ.
ಅಂದ್ರೆ ಆಕ್ಸಿಡೆಂಟ್ಸ್ ಆಗತ್ತೆ ಅಂತ ಗುರುಗಳೇ?
ಆಕ್ಸಿಡೆಂಟ್ ಒಂದೇ ಅಂತಲ್ಲ, ಬಹುಶಃ ಫೈರ್ ಆಗುವಂಥದ್ದು.
ಹ್ಮ್
ಈಗ ನೀವು ನೋಡಿ, ನೀವು ಕೇಳಿದ್ದು ಕುಜನಿಗೆ ಸಂಬಂಧಪಡುವಂಥದ್ದು.
ಹ್ಮ್ ಹ್ಮ್
ನಾನು ಮಾತಾಡ್ತಾ ಇದ್ದೀನಿ ಶುಕ್ರ ಮತ್ತೆ ರವಿಯ ಬಗ್ಗೆ.
ಹ್ಮ್
ಕುಜಾನು 8ನೇ ಮನೆ ಇರೋದ್ರಿಂದ ಇಷ್ಟು ವರ್ಷಗಳಿಂದ ತೊಂದರೆ ಆಗಲಿಲ್ಲ. ಸ್ನಾನಕ್ಕೆ ಹೋದಾಗ ಗೀಸರ್ ಹಾಕಿದಾಗ ಅದು ಬ್ಲಾಸ್ಟ್ ಆಗುವಂಥದ್ದು, ಈ ತರಹದ್ದು ಈ ತಿಂಗಳು ಮಾತ್ರ ಕಾಣಿಸ್ಕೊಳ್ಳುತ್ತೆ, ಇನ್ಯಾವತ್ತೂ ಅಲ್ಲ. ಇದನ್ನೇ ಸ್ವಲ್ಪ ನೀವು ಗಮನಿಸಿ. ಆಮೇಲೆ ಒಂದು ಚಾರ್ಟ್ ಕೊಡ್ತೀನಿ ನಾನು, ಅದನ್ನೇ ಮಾಡ್ಕೊಳ್ತೀನಿ ಅಂತಂದರೆ ಬರೆದಿಟ್ಕೊಳ್ಳಿ. 12 ರಾಶಿಗಳಿಗೂ ಯಾವ ತಾಪತ್ರಗಳು ಕಾಣಿಸ್ಕೊಂಡಿರೋದಿಲ್ಲ, ಇದು ಬರೆದಿಟ್ಕೊಳ್ಳಿ. ಅಷ್ಟು ಅದ್ಭುತ ಒಂದು ಮಿರಾಕಲ್. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ನಮ್ಮ ಧ್ವನಿ ನಮಗೆ ಪ್ರತಿಧ್ವನಿ ನಮಗೆ ಏನು ಕೊಡುತ್ತೆ ಅಂತಂದರೆ, ಬಹುಶಃ ನಿಮ್ಮ ಒಳಗಡೆನೆ ಒಂದು ATM machine ಇದೆ ಪ್ರೀತಿ ಬಂಧುಗಳೇ. ಆ ಮಂತ್ರ ಪುರಸ್ಸರ ನಾನು ಕೊಡ್ತೇನೆ, ಅದೊಂದು ಅದ್ಭುತವಾದದ್ದು. ನೀವು ಒಂದು ಕೂತ್ಕೊಂಡು ದಿನ ಪೂರ್ತಿ ಪಾರಾಯಣ ಮಾಡೋದು ಒಂದೇ, 2 ನಿಮಿಷ ಆ ಬೀಜಾಕ್ಷರ ರಾಶಿಗೆ ಸಂಬಂಧಪಟ್ಟದ್ದು ಹೇಳೋದು ಒಂದೇ, ಅಷ್ಟು ಅದ್ಭುತಗಳು ಜರುಗುತ್ತವೆ ಪ್ರೀತಿಯ ಬಂಧುಗಳೇ. ಇನ್ನು ವೃಷಭ ರಾಶಿಯವರು, ಇನ್ನು ಇದನ್ನು ಮಾತ್ರ ನಾವು ಮಾತಾಡ್ತೀವಿ. ಅದೇ ವೃಷಭ ರಾಶಿ ಗುರುಬಲ ಇದೆ, ಅದನ್ನು ಮರ್ತೋಗಿದ್ದೀವಿ. ಇನ್ನು ಇದೇ ವೃಷಭ ರಾಶಿಗೆ ಎಲ್ಲಿ 11ರ ಮನೇಲಿ ಶನಿ ಇದೆ, ಅದನ್ನು ಮರ್ತೋಗಿದ್ದೀವಿ. ಬರೀ ಇದನ್ನು ಅಷ್ಟೇ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಭಯ ಪಡಿಸ್ತೀವಿ. ನೋ, ಭಯ ಪಡಬೇಡಿ, ಭಯ ಪಡಬೇಡಿ, ಯಾವುದೇ ಕಾರಣಕ್ಕೂ ಭಯ ಪಡೋಂಗಿಲ್ಲ. ಆ ಚಾರ್ಟ್ ಪ್ರಕಾರ ನಾವು ನೋಡಿ ಮಾತಾಡ್ಲಿಕ್ಕೆ ಹೊರಡ್ತೀವಿ, ಅಷ್ಟು ಸಮಂಜಸವಲ್ಲದೆ ಇರತಕ್ಕಂತಹದ್ದಾದ್ದರಿಂದ. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೆ 7ನೇ ಮನೆ. ಇನ್ನು ಹೆಣ್ಣು ಮಕ್ಕಳದಾಗಿದ್ದರೆ ಈ ಗಂಡನದ್ದು 7ನೇ ಮನೆ, ಅದೇ ಗಂಡು ಹುಡುಗನಾದರೆ ಹೆಣ್ಣು ಮಗುವಿನ 7ನೇ ಮನೆ ತೋರಿಸುತ್ತೆ. ಇದು ಇಂಡಿಕೇಟ್ ಮಾಡಿ ಸ್ವಲ್ಪ ಘರ್ಷಣೆಗಳು, ಗಲಾಟೆ ಆಗ್ತಕ್ಕಂಥದ್ದು. 7ನೇ ಮನೆ ಕುಜ ಇದ್ದರೆ ಅತ್ಯಂತ ಪ್ರಭಾವಶಾಲಿ ಇದೆ, ಕುಜ ದೋಷ ಇರುವಂಥದ್ದು. ಇನ್ನು 7ನೇ ಮನೆಯಲ್ಲಿ ಏನಾದರೂ ಶುಕ್ರನಿದ್ದರೆ ಹೊಸದಾಗಿ ಮದುವೆ ಆಗ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ ಅವ್ರಿಗೆ ಒಳ್ಳೆ ಸೆಲೆಕ್ಷನ್ ಸಿಗುವಂಥದ್ದು, ಅಂದರೆ ಅನುರೂಪವಾಗಿರ್ತಕ್ಕಂತಹ ಜೋಡಿ ಸಿಗುವಂಥದ್ದು. ಅವರಿಗೆ ಮದುವೆ ಆಗದೆ ಇರ್ತಕ್ಕಂಥವರಿಗೆ ಆಗುವ ಸಂಭವ ಇರ್ತಕ್ಕಂಥದ್ದು. ಆ ವಧುವರರಲ್ಲಿ ನೀವು ಒಂದು ವರ್ಷ ಹುಡುಕಾಟ ಮಾಡಿದ್ರಲ್ಲ, ಈ ತಿಂಗಳಲ್ಲಿ ನಿಮಗೆ ಎಂಡಾಗುತ್ತೆ. ಒಳ್ಳೆಯ ಹುಡುಗ ಒಳ್ಳೆಯ ಹುಡುಗಿ ಸಿಗ್ತಕ್ಕಂಥ ಇರುತ್ತೆ. ಆಮೇಲೆ ತಂದೆಯ ಉಪದೇಶ ನೀವು ತೆಗೆದುಕೊಳ್ಳಲೇಬೇಕಾಗತ್ತೆ. ನಿಮ್ಮ ಸಹೋದರರಿಂದ ಏನಾದರೂ ಕೂಡ ಸಹಾಯವನ್ನು ಪಡೆದುಕೊಳ್ಳೋದು ಅಥವಾ ನೀವು ಅವರಿಗೆ ಸಹಾಯ ಮಾಡುವಂಥದ್ದನ್ನು ಕೂಡ ಮಾಡಿಕೊಳ್ಳಿ, ಅಭ್ಯಂತರ ಇಲ್ಲ. ಅಹಂಕಾರ ಪ್ರದರ್ಶನ ನಿಮಗೆ ಸಲ್ಲದು ಅಂತ ಹೇಳ್ತಾನೆ. ಇಷ್ಟನ್ನು ಮಾಡ್ಕೊಳ್ತಾ ನೆಕ್ಸ್ಟ್ ಚಾರ್ಟ್ ಕಡೆ ಗಮನಿಸೋಣ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸಂಬಂಧಪಟ್ಟಾಗಿರತಕ್ಕಂಥದ್ದು ಹೇಗೆ ನೀವು ತೆಗೆದುಕೊಂಡ್ರೂ ಕೂಡ ಇನ್ನು 6ನೇ ಪ್ಲೇಸ್ ಅಂತ ತೆಗೆದುಕೊಳ್ಳೋಣ. ಆ 6ನೇ ಪ್ಲೇಸಲ್ಲಿ ಸ್ವಲ್ಪ ಈ ಕಡೆಗೂ ಇಲ್ಲ ಆ ಕಡೆಗೂ ಇಲ್ಲ, ಉತ್ತಮ ಇಲ್ಲ ಅಧಮಾನ ಇಲ್ಲ, ಮಧ್ಯಮಕ್ಕೆ ತಂದಿಟ್ಟು ಬಿಡ್ತಾನೆ. ನಿಮ್ಮ ಬಹುಶಃ ಯಾರೋ ಇಲ್ಲಿಂದ ಅಲ್ಲಿ ಹೇಳೋದು, ಅಲ್ಲಿಂದ ಇಲ್ಲಿ ಹೇಳೋದು, ಈ ತರಹದ್ದು ನಡೆಯುವಂಥದ್ದು. ಒಂದಷ್ಟು ಶತ್ರುಗಳಿಂದ ಉಪಟ ನಮ್ಮ ಜೊತೆ ಚೆನ್ನಾಗಿರ್ತಾರೆ, ಯಾಕೋ ಏನೋ ಮತ್ತು ಅಲ್ಲಿ ಏನೋ ಹೇಳಿ ಬರ್ತಾರೆ. ಅಂದರೆ ನಮ್ಮ ಬೆಳವಣಿಗೆಗಳಿಂದ ಅಸೂಯೆ ಪಡುವ ಸಾಧ್ಯತೆ ಇರುವಂಥದ್ದು ಇರುತ್ತೆ. ಇನ್ನು ಕುಜನಿರ್ತಕ್ಕಂಥ ಸಂದರ್ಭದ ಏನಾದರೂ ನಾನು ಸಾಧಿಸಬೇಕು ಅಂತ ಹೊರಟಿರ್ತಾರೆ. ಸಾಧನೆಯ ಹಾದಿಯಲ್ಲಿ ನೀವು ತೊಡಗಿಕೊಂಡಾಗ ಪ್ರಕ್ಷುಬ್ಧ ವಾತಾವರಣ ಕೂಡ, ಯಾಕೆಂತಂದರೆ ಮಹಾನುಭಾವನಾಗಿರ್ತಕ್ಕಂಥ ಶ್ರೀರಾಮಚಂದ್ರನದು ಕೂಡ ಇದೇ ರಾಶಿ. ಆದ್ದರಿಂದ ಕರ್ಕಾಟಕ ರಾಶಿ ನೀವೇನು ಭಯ ಪಡಬೇಕಾಗಲ್ಲ. ರಾಮನಾಮ ಜಪವನ್ನು ಈ ರಾಶಿಯವರು ಮಾಡಿಕೊಳ್ಳೋದ್ರ ಜೊತೆಗೆ ನಾನು ಚಾರ್ಟ್ ಕೊಡ್ತೀನಿ, ಅದರ ಪ್ರಕಾರ ಮುಂದುವರಿಯುವಂಥದ್ದು. ಇನ್ನು ಸಿಂಹ ರಾಶಿಯವರಿಗೆ ಅದು ಪಂಚಮ ಆಗ್ತಕ್ಕಂಥದ್ದು. ಮಕ್ಕಳಿಂದ ಸಿಹಿ ಸುದ್ದಿಯನ್ನು ಕೇಳ್ತೀರಿ, ಮಕ್ಕಳಿಂದ ನೀವು ಕಹಿ ಸುದ್ದಿಯನ್ನು ಕೇಳ್ತೀರಿ. ಅದೇ ಮಕ್ಕಳಿಂದ ನೀವು ಖುಷಿ ಸಂತೋಷನ ವ್ಯಕ್ತಪಡಿಸ್ತೀರಿ. ಪ್ರಮೋಷನ್ ಸಿಗೋದ್ರಿಂದ ಮಕ್ಕಳಿಗೆ ಒಂದು ವರ್ಷ ಜಾಬ್ ಮಾಡಿರ್ತಾರೆ, ಬಹುಶಃ ಅದರಲ್ಲಿ ಅನುಕೂಲ ಅವ್ರಿಗೆ ಪ್ರಮೋಷನ್ ಸಿಗೋದ್ರಿಂದ ಖುಷಿ ಪಡ್ತೀರಿ. ಆಮೇಲೆ ಮಕ್ಕಳಲ್ಲಿ ಸ್ವಲ್ಪ ವ್ಯಾಜ್ಯಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮದುವೆ ಆಗಿದ್ದರೆ ಅವರಿಗೆ ಸಂತಾನವಾಗ್ತಕ್ಕಂಥದ್ದು ಶುಭ ಫಲವನ್ನು ಕೂಡ ತೋರಿಸ್ತಾ ಬರುತ್ತೆ. ನಾನು ಹೇಳ್ತಿರೋದು ಈ ತಿಂಗಳಕ್ಕೆ ಸಂಬಂಧಪಟ್ಟಾಗೆ ಪ್ರೀತಿಯ ಬಂಧುಗಳೇ.
ಇನ್ನು ಕನ್ಯಾ ರಾಶಿಯವರಿಗೆ ಚತುರ್ಥ ಸ್ಥಾನ ಅಂತ ತೆಗೆದುಕೊಂಡಾಗ, ಕುಟುಂಬ ಸ್ಥಾನ ಅಂತ ತೆಗೆದುಕೊಂಡಾಗ ಏನು ಬರುತ್ತೆ?
4.
ಕುಟುಂಬದಲ್ಲಿ ಇವರೆಲ್ಲರೂ ಇದ್ದಾಗ ಆಸ್ತಿ ಪಾಸ್ತಿಗಳ ವಿಚಾರದಲ್ಲಿ ಅಪ್ಪನ ಮಾತು ಎಷ್ಟು ಕೇಳಬೇಕು, ಅಮ್ಮನ ಮಾತು ಎಷ್ಟು ಕೇಳಬೇಕು ತೋರಿಸ್ತಕ್ಕಂಥದ್ದು. ನಿಮ್ಮ ಸೋದರ ಸೋದರರ ಭ್ರಾತೃತ್ವದ ವಿಷಯದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾದ್ರೆ ಗೌರವವಾಗಿ ತೆಗೆದುಕೊಳ್ಳಬೇಕು. ನೀವು ಮಾತು ಕೊಡಬೇಕಾದ್ರೆ 10 ಸಲ ಯೋಚನೆ ಮಾಡಿ ಮಾತು ಕೊಡ.